ವಿಷ್ಣು ಮತ್ತು ರಾಜ್ಕುಮಾರ್ ಅವರು, ಅಂಬರೀಷ್ ಅವರು ಎಷ್ಟು ಸರಿ ಚರ್ಚೆ ಮಾಡಿದ್ದೀವಿ ಅಂದರೆ, ಏನು ಪ್ರಾಬ್ಲಮ್ಗಳು ಬಂದ್ರೂ ರಾಜ್ಕುಮಾರ್ ಮನೇಲಿ ಊಟ ಇಲ್ಲ, ವಿಷ್ಣುವರ್ಧನನ ಮನೆ ಊಟಕ್ಕೆ ರಾಜ್ಕುಮಾರ್ ಬರ್ತಾಯಿದ್ರು, ಇಲ್ಲ ಅಂಬರೀಷ್ ಮನೆಗೆ. ಯಾಕೆಂದ್ರೆ ಅಂಬರೀಷ್ ಮನೆ ನಾನ್ ವೆಜ್ ಭಾಳ ಇಂಪಾರ್ಟೆಂಟ್ ಅಂತೇಳಿ ಅಲ್ಲಿಗೆ ಕೂತ್ಕೊಂಡು ಒಂದು ಚರ್ಚೆ ಮಾಡಿ ಯಾವ ಥರ ಒಂದು ಕನ್ನಡ ಚಿತ್ರರಂಗನ ಉಳಿಸ್ಬೇಕು ಅನ್ನೋದು ವಿಷ್ಣುಗೆ ತುಂಬ ಕಾಳಜಿ ಇತ್ತು. ಆಮೇಲೆ ಅವನಿಗೂ ನಾನು ಗಟ್ಟಿಯಾದರೆ ಒಳ್ಳೆ ಪಿಕ್ಚರ್ಗಳು ಮಾಡ್ಬೋದು, ನಮ್ಮ ನಾವು ನಿಂತ್ಕೊಳ್ಳೋ ನೆಲ ಗಟ್ಟಿ ಇರಬೇಕು ಅಂತ ಯಾವಾಗಲೂ ವಿಷ್ಣು ಹೇಳ್ತಾ ಇದ್ದ. ಇವತ್ತು ನನಗೆ ತಿಳಿದ ಮಟ್ಟಕ್ಕೆ one of the best actor Vishnuvardhan. ಆ ಭಾಷೆ ಇದೆಯಲ್ಲ, ಉಚ್ಚಾರಣೆ ಕನ್ನಡ, ಅಂಬರೀಷಂದಾದರೂ ಸ್ವಲ್ಪ ಮಂಡ್ಯ ಭಾಷೆ, ರಾಜ್ಕುಮಾರ್ ಎಕ್ಸ್ಟ್ರಾರ್ಡಿನರಿ ಬಿಡಿ, ಅವ್ರನ್ನ ನಾವು ಹೋಲ್ಸೋಕ್ಕೆ ಆಗಲ್ಲ. ಬಟ್ ವಿಷ್ಣು ಇವತ್ತು ಮಾತಾಡೋದಿದೆಯಲ್ಲ, ಅಪ್ಪಟವಾದ ಸ್ಪಷ್ಟ ಕನ್ನಡ, ಅಷ್ಟು ಚೆನ್ನಾಗಿ ಕನ್ನಡ ಭಾಷೆ ಮಾತಾಡ್ತಾರೆ. ಅವನಿಗೆ ಬೇರೆ ಯಾವ ಆಸೆನೂ ಇರಲಿಲ್ಲ, ಒಳ್ಳೆ ಪಿಕ್ಚರ್ಗಳು ಮಾಡಬೇಕು, ದೊಡ್ಡ ದೊಡ್ಡ ಪಿಕ್ಚರ್ ಮಾಡಬೇಕು ಅಂತ. ನನ್ನ ಮುತ್ತಿನ ಹಾರ ಕಾಫಿ ರೆಡಿಯಾದಾಗ ಮಡ್ರಾಸಲ್ಲೆಲ್ಲ ಅವನು, ರೀ ನಾವು ಡಾಕ್ಟರ್ ಜಿವಾಗೋ ಮಾಡಿದ್ದೀವಿ ಬನ್ನಿ ನೋಡಿ ಕನ್ನಡದವರು ಅಂತ ಹೇಳ್ಕೊಂಡು ಎಷ್ಟೋ ಜನ ತೆಲುಗುದವ್ರನ್ನ ಅವ್ರನ್ನೆಲ್ಲ ಕರೆಸಿ ಕರೆಸಿ ಪಿಕ್ಚರು ತೋರಿಸ್ತಾ ಇದ್ದ. ಆ ಥರ ಒಂದು ಭಾವನೆಗಳಿಲ್ದೇನೆ ಇವತ್ತು ಸಿನಿಮಾ ಇಂಡಸ್ಟ್ರಿನಲ್ಲಿ ಒಬ್ರನ್ನ ಕಂಡ್ರೆ ಒಬ್ರು ಆಗಲ್ಲ. ಕ್ಯಾಮ್ರಾದಲ್ಲಿ ಮುಂದೆ ಇರೋರು ಒಂಥರ, ಕ್ಯಾಮ್ರಾದಲ್ಲಿ ಹಿಂದೆ ಇರೋರು ಒಂಥರ, ಸುತ್ತ ಇರೋರು ಇನ್ನೊಂಥರ, ಹೀಗಾಗ್ಬಿಟ್ಟು ಯಾರು ಪ್ರಯೋಜನಕ್ಕಿಲ್ದಂಗೆ ಆಗ್ಬಿಡ್ತಾ ಇದೀವಾ. ಇದು ಇವತ್ತು ಈ ಚಿತ್ರರಂಗನ ನಾವು ಉಳಿಸ್ಕೊಳ್ಬೇಕಾಗಿರೋದು, ಹಿರಿಯರು ಕಟ್ಟಿರೋದು, ತೊಂಬತ್ತು ವರ್ಷದ ಇತಿಹಾಸ ಇದೆ. ನಾವೆಲ್ಲ ಸೇರಿ ನೀವು ಎಲ್ಲರೂ ಕನ್ನಡ ಚಿತ್ರರಂಗಕ್ಕೆ ಪ್ರೋತ್ಸಾಹ ಕೊಟ್ಟು, ಮರ ಒಣಗಿರ್ಬೋದು, ಅದಕ್ಕೆ ಸ್ವಲ್ಪ ನೀರು ಗೊಬ್ಬರ ಹಾಕಿದ್ರೆ ಮತ್ತೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ಸೊ ನೀರು ಗೊಬ್ಬರ ಹಾಕೋದೆಲ್ಲ ನಿಮ್ಮ ಕೈನಲ್ಲಿದೆ. ನಮ್ಮ ಕೈನೂ ನಮ್ಮ ಕರ್ತವ್ಯನೂ ಕನ್ನಡ ಚಿತ್ರರಂಗಕ್ಕೆ ಒಳ್ಳೊಳ್ಳೆ ಕತೆಗಳನ್ನ ತಗೊಂಡು ನಮ್ಮ ಕಾದಂಬರಿ ಚಿತ್ರಗಳು, ಈಗ ನೋಡಿ ಕೃಷ್ಣೇಗೌಡರು ಒಂದು ಕೂತ್ಯಾರ, ಅವ್ರು ಬರೀ ಕಾದಂಬರಿ ಮಾಡೇ ಅವರು ಒಳ್ಳೊಳ್ಳೆ ಪಿಕ್ಚರ್ಗಳನ್ನ ಮಾಡಿ, ಅವ್ರ ಪಿಕ್ಚರ್ಗೆ ಮೊನ್ನೆ ಕೂಡ ಕಲ್ಕಟ್ಟಾದಲ್ಲಿ ಯಾವ ಕನ್ನಡ ಪಿಕ್ಚರ್ಗೂ ಬಂದಿರಲಿಲ್ಲ, ಆ ಥರ ಒಂದು ಪ್ರಶಸ್ತಿ ಬಂದಿದೆ. ಇದು ನಮ್ಮ ಚಿತ್ರರಂಗದಲ್ಲಿ ಮಣ್ಣಿನ ಭಾಷೆ ಅಂತ ಏನು ಹೇಳ್ತೀವಿ, ನಮ್ಮ ಕಲ್ಚರು. ನಾವು ರಾಗಿ ಮುದ್ದೆ ತಿನ್ನಬೇಕು, ನಾವು ತಮಿಳ್ನಾಡಿನ ಪೊಂಗಲ್ ತಿಂದ್ರೆ ಆಗಲ್ಲ ನಮ್ಮ ಜನಕ್ಕೆ, ಯಾವುದೋ ಪಂಜಾಬಿನ ರೊಟ್ಟಿ ತಿಂದ್ರೆ ಆಗೋದಿಲ್ಲ. ಈ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅನ್ನೋ ಒಂದು ಏನೋ ಒಂದು ಇದಾಗೋಗ್ಬಿಟ್ಟು ನಮಗೆ ಒಂಥರ ಅದು ಕಣ್ಣೆಲ್ಲ ಮಸುಕು ಮಾಡಿಬಿಟ್ಟಿದೆ ಈ ಪ್ಯಾನ್ ಇಂಡಿಯಾ ಅನ್ನೋದು. ಇವತ್ತಿಗೂ ನಮ್ಮ ಕನ್ನಡದಲ್ಲಿ ಅತ್ಯುತ್ತಮವಾದ ಕಥೆಗಳಿದೆ. ನಾನು ಎಷ್ಟೋ ಸರಿ ಕತೆಗಳನ್ನ ಓದಿದಾಗ ನಮ್ಮ ವಸುಧೇಂದ್ರ ಅಂತ ಒಬ್ಬರು ರೈಟ್ರ್ ಭಾಳ ಫೇಮಸ್ ಇದ್ದಾರೆ, ಅವ್ರದ್ದೊಂದು ಕತೆ ಓದಿದೆ ನಾನು, ತುಂಗಭದ್ರ ಅಂತ, ತೇಜೋ ತುಂಗಭದ್ರ ಅಂತ ಒಂದು ಕತೆ. ಇವತ್ತೇನಾರು ಆ ಕತೆ ಬಾಹುಬಲಿ ಡೈರೆಕ್ಟ್ರಿಗೋ ಇಲ್ಲ ಬೇರೆ ಸಂಜಯ್ ಲೀಲಾ ಬನ್ಸಾಲಿಗೋ ಸಿಕ್ಬಿಟ್ರೆ ಅದ್ಭುತವಾದ ಚಿತ್ರ ಮಾಡ್ಬಿಡ್ತಾರೆ. ಅದರಿಂದ ಎಷ್ಟು ಕತ್ಕೊಂಡ್ಬಿಡ್ತಾರೋ ಅದು ಗೊತ್ತಿಲ್ಲ. ಅಂಥ ಚಿತ್ರ ನಮ್ಮ ಕೈನಲ್ಲಿ ವಿಜಯನಗರದ ಎಂಪೈರ್ ಮೇಲೆ ಬರ್ದಿರೋದು, ಪೋರ್ಚುಗೀಸ್ನವರು ಅವಾಗ ಬಂದರು ಅಂತ. ಬಟ್ ಇವತ್ತು ನಾವು ಟ್ರೈ ಮಾಡೋಕ್ಕೆ ನಮಗೆ ಶಕ್ತಿನೇ ಇಲ್ದಂಗೆ ಆಗ್ಬಿಟ್ಟಿದೆ. ಒಂಥರ ಇಂಟೆನ್ಸಿವ್ ಕೇರಲ್ಲಿ ಇದ್ಬಿಟ್ಟಿದ್ದೀವಿ, ಆಕ್ಸಿಜನ್ನಲ್ಲಿ ಇದ್ದೀವಿ ನಾವು. ಆದ್ದರಿಂದ ನೀವೆಲ್ಲ ಸಹಕಾರ ಕೊಟ್ಟು ವಿಷ್ಣುವರ್ಧನ್ ಅಂತವರು, ಅಂಬರೀಷ್ ಅಂತವರು, ರಾಜ್ಕುಮಾರ್ ಅಂತವರು ಅವ್ರು ಹಾಕಿರೋ ಒಂದು ಅಡಿಪಾಯ ಗಟ್ಟಿಯಾಗಿರೋದಕ್ಕೇ ನಾವು ಇನ್ನೂ ಎಲ್ಲರೂ ಕಷ್ಟಪಟ್ಟು ಉಳಿಸಿ ಬೆಳೆಸಿ ಕನ್ನಡ ಬಾವುಟನ ಹಾರಿಸ್ಬೇಕು ಅಂಥೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಕರೆದು ಎರಡು ಮಾತಾಡೋಕ್ಕೆ ಹೇಳೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಜೈ ಕರ್ನಾಟಕ.